ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ಮೀನರಾಶಿಯವರಿಗೆ ಯಾವ ರೀತಿಯಾದಂತಹ ಫಲಗಳು ಗೋಚಾರವಾಗ್ತಾ ಇದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಇನ್ನೇನು ಈ ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ಹಂತದಲ್ಲಿ ನಾವು ಇದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ನೂತನ ಆಂಗ್ಲನಾಮ ಸಂವತ್ಸರಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಈ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ಎಲ್ಲರಿಗೂ ಕೂಡ ಸುಖ, ಸಂತೋಷ, ನೆಮ್ಮದಿ ಮತ್ತು ಅವರ ಕನಸುಗಳು ನನಸಾಗಲಿ ಅಂತ ನಾನು ಆ ಗುರುರಾಯರನ್ನ ಪ್ರಾರ್ಥನೆ ಮಾಡುತ್ತಾ ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮೀನರಾಶಿ. ಈಗ ಈ ಒಂದು ಗ್ರಹಗಳ ನಾವು ಸಂಚಾರವನ್ನು ಗಮನಿಸೋದಾದರೆ ಮೊದಲನೆಯದಾಗಿ ಗುರುಗ್ರಹ ಜನವರಿಯಿಂದ ಜೂನ್ವರೆಗೂ ಕೂಡ ಇವರು ಮಿಥುನ ರಾಶಿಯಲ್ಲಿ ತಮ್ಮ ಸಂಚಾರವನ್ನು ಮಾಡ್ತಾ ಇರ್ತಾರೆ. ನಂತರ ಇವರು ತಮ್ಮ ಸಂಚಾರವನ್ನು ಕರ್ಕಾಟಕ ರಾಶಿಗೆ ಬದಲಾಯಿಸ್ತಾರೆ. ಇನ್ನು ಶನಿಗ್ರಹದ ಸಂಚಾರವನ್ನು ನಾವು ನೋಡೋದಾದರೆ ಕರ್ಮಕಾರಕ ಧರ್ಮಪಾಲಕನಾಗಿರ್ತಕ್ಕಂಥ ಈ ಶನಿ ಸಂಚಾರವು ಈ ವರ್ಷ ಪೂರ್ತಿಯಾಗಿ ಮೀನರಾಶಿಯಲ್ಲೇ ತಮ್ಮ ಸಂಚಾರವನ್ನು ಇವರು ಕಂಟಿನ್ಯೂ ಮಾಡ್ತಾ ಇರ್ತಾರೆ. ಮತ್ತು ಈ ರಾಹುಗ್ರಹವು ಈ ವರ್ಷ ಪೂರ್ತಿ ಇವರು ಕೂಡ ಕುಂಭರಾಶಿಯಲ್ಲಿ ತಮ್ಮ ಸಂಚಾರವನ್ನು ಇವರು ಮುಂದುವರಿಸ್ತಾ ಇರ್ತಾರೆ. ನಂತರ ಇವರು ತಮ್ಮ ಸಂಚಾರವನ್ನು ಮಕರ ರಾಶಿಯಲ್ಲಿ ಪ್ರವೇಶವನ್ನು ಮಾಡ್ತಾರೆ. ಕೇತು ಗ್ರಹದ ಸಂಚಾರವನ್ನು ನಾವು ನೋಡೋದಾದರೆ ಈ ವರ್ಷ ಪೂರ್ತಿ ಕೇತು ಗ್ರಹವು ಸಿಂಹರಾಶಿಯಲ್ಲಿ ತಮ್ಮ ಸಂಚಾರವನ್ನು ಇವರು ಮುಂದುವರಿಸ್ತಾ ಇರ್ತಾರೆ. ನಂತರ ಇವರು ತಮ್ಮ ಸಂಚಾರವನ್ನು ಕರ್ಕಾಟಕ ರಾಶಿಗೆ ಬದಲಾವಣೆಯನ್ನು ಮಾಡ್ತಾರೆ. ಈ ನಾಲ್ಕು ಗ್ರಹಗಳು ಮುಖ್ಯವಾಗಿ ಇವರು ದೀರ್ಘ ಸಂಚಾರವನ್ನು ಮಾಡುವುದರಿಂದ ಈ ನಾಲ್ಕು ಗ್ರಹಗಳ ಸಂಚಾರದ ಆಧಾರದ ಮೇಲೆ ಈ ರಾಶಿಗಳ ಗೋಚಾರ ಫಲಗಳು ಯಾವ ರೀತಿ ಇದೆ ಅಂತ ನಾವು ತಿಳ್ಕೋಬಹುದು. ಈಗ ಮೀನರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವ ರೀತಿ ಫಲಗಳಿದೆಯಪ್ಪ ಅಂತ ನಾವು ನೋಡೋದಾದರೆ ಕೆಲವೊಂದು ಮಿಶ್ರ ಫಲಗಳನ್ನೇ ಇವರು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ನೀವು ಯಾವುದೇ
ಒಂದು ಕೆಲಸವನ್ನು ನೀವು ಪ್ರಾರಂಭ ಮಾಡಿದ್ರು ಕೂಡ ಆ ಕೆಲಸ ಅಂತಕ್ಕಂಥದ್ದು ನಿಧಾನಗತಿಯಲ್ಲೇ ಇದು ಸಾಗ್ತಾ ಹೋಗುತ್ತೆ. ಆದರೆ ಭಯ ಬೀಳುವಂಥ ಅಗತ್ಯ ಏನೂ ಇಲ್ಲ. ಇದನ್ನು ನೀವು ನಿಧಾನವಾಗಿ ಆದರೂ ಕೂಡ ಸಂಪೂರ್ಣವಾಗಿ ಮಾಡುವಲ್ಲಿ ಯಶಸ್ವಿ ಆಗ್ತೀರಾ ಅಂತ ಹೇಳ್ಬೋದು. ಇನ್ನು ಕುಟುಂಬದಲ್ಲಿ ನಾವು ನೋಡೋದಾದರೆ ಕೆಲವೊಂದು ವಾತಾವರಣ ಅಂತಕ್ಕಂಥದ್ದು ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಕೆಲವೊಂದು ಕುಟುಂಬ ಕಲಹಗಳಾಗಿರ್ಬೋದು, ವೈಮನಸ್ಸುಗಳಾಗಿರ್ಬೋದು, ಪರಸ್ಪರ ಒಬ್ಬರಿಗೆ ಒಬ್ಬರು ಕಂಡ್ರೆ ಆಗೋದಿಲ್ಲ. ಆ ರೀತಿಯಾದಂತಹ ಒಂದು ಆ ಥರ ಒಂದು ಬಿಸಿಯಾದ ವಾತಾವರಣ ಅಂತಕ್ಕಂಥದ್ದು ಕುಟುಂಬದಲ್ಲಿ ನೆಲೆಸಿರುತ್ತೆ ಅಂತ ಹೇಳ್ಬೋದು.
ನಿಮ್ಮ ಜೊತೇಲಿ ಇರ್ತಕ್ಕಂಥವ್ರನ್ನ ನೀವು ಸರಿಯಾಗಿ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಅವರು ಒಂದು ಹೇಳಿದ್ರೆ ನೀವು ಒಂದು ರೀತಿ ಅರ್ಥ ಮಾಡಿಕೊಂಡು ಈ ರೀತಿಯಾಗಿ ಕುಟುಂಬದಲ್ಲಿ ಕಲಹಗಳು ಅಂತಕ್ಕಂಥದ್ದು ಏರ್ಪಡುತ್ತೆ. ಒಬ್ಬರನ್ನ ಕಂಡ್ರೆ ನಿಮಗೆ ಒಬ್ಬರನ್ನ ಆಗದೇ ಇರುವಂತಹ ಪರಿಸ್ಥಿತಿಗಳು ಕೂಡ ಕೆಲವೊಂದು ಸಂದರ್ಭದಲ್ಲಿ ಆಗಬಹುದು.
ಆಗಬಹುದು.
ನೀವು ಮಾಡುವಂತಹ ಕೆಲಸಗಳಾಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಉದ್ಯೋಗ ಆಗಿರ್ಬೋದು, ನೀವು ಮಾಡುವಂತಹ ಖರ್ಚು ಅಂತಕ್ಕಂಥದ್ದು ನಿಮಗೆ ಬರುವಂತಹ ಆದಾಯಕ್ಕಿಂತ ಹೆಚ್ಚಿನದಾಗಿ ತೋರಿಸುತ್ತೆ. ಇದರಿಂದ ಏನಾಗುತ್ತಪ್ಪ ಅಂದರೆ ಕೆಲವೊಂದು ಸಂದರ್ಭದಲ್ಲಿ ಸಾಲಗಳನ್ನು ಮಾಡುವಂತಹ ಪರಿಸ್ಥಿತಿಗಳು ಕೂಡ ಎದುರಾಗುತ್ತೆ. ಆದ್ದರಿಂದ ನಿಮಗೆ ಎಷ್ಟು ಆದಾಯ ಬಂದಿರುತ್ತೋ ಅದಕ್ಕೆ ತಕ್ಕನಾಗಿ ನೀವು ಖರ್ಚುಗಳನ್ನು ಮಾಡಬೇಕಾಗುತ್ತೆ. ಹೆಚ್ಚಿನ ಆಡಂಬರಕ್ಕೆ ಹೋಗಿ ಅಥವಾ ಯಾರನ್ನೋ ಮೆಚ್ಚೋಕ್ಕೋಸ್ಕರ ಹೋಗ್ಬಿಟ್ಟು ನೀವು ನಿಮ್ಮಲ್ಲಿರ್ತಕ್ಕಂತಹ ಒಂದು ಹಣವನ್ನು ನೀವು ಎಲ್ಲ ಖರ್ಚು ಮಾಡಿ ನೀವೇ ಮತ್ತೆ ಸಾಲಗಳನ್ನು ಮಾಡುವಂತಹ ಪರಿಸ್ಥಿತಿಗಳು ನಿಮಗೆ ಎದುರಾಗುತ್ತೆ. ಜಾಗೃತವಾಗಿರಿ. ಇನ್ನು ಉದ್ಯೋಗಕ್ಕೆ ಹುಡುಕ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಹೆಚ್ಚಿನ ಉದ್ಯೋಗ ಅವಕಾಶಗಳು ಒದಗಿ ಬರುವಂತಹ ಸಾಧ್ಯತೆ ಇದೆ. ಇಲ್ಲಿ ಇವರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ಮಿತ್ರರೇ ಕೆಲವೊಂದು ಸಂದರ್ಭದಲ್ಲಿ ನಿಮಗೆ ಹಿತಶತ್ರುಗಳಾಗಿ ನಿಮಗೆ ಕಾಡುವಂಥ ಸಂದರ್ಭಗಳು. ನಿಮ್ಮ ಮುಂದೆ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಅದೇ ನಿಮ್ಮ ಬೆನ್ನ ಹಿಂದೆ ನಿಮಗೆ ಚೂರಿ ಹಾಕಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಆದ್ದರಿಂದ ಈ ಒಂದು ವರ್ಷದಲ್ಲಿ ಈ ಶತ್ರುಗಳು ಅಂತ ಯಾರಿರ್ತಾರೋ ಅವರು ಬೇರೆ ಯಾರೂ ಅಲ್ಲ, ನಿಮ್ಮ ಸ್ನೇಹಿತರೇ ಆಗಿರ್ತಾರೆ. ಇವರುಗಳ ಬಗ್ಗೆ ತುಂಬ ನೀವು ಎಚ್ಚರಿಕೆ ಇರಬೇಕಾಗುತ್ತೆ. ಇನ್ನು ವಿದೇಶಿ ಪ್ರಯಾಣ ಮಾಡಬೇಕು ಅಂತ ಯಾರಾದರೂ ಅಂದ್ಕೊಂಡಿದ್ರೆ ಅವರಿಗೂ ಕೂಡ ಈ ಒಂದು ವರ್ಷ ಅಂತಕ್ಕಂಥದ್ದು ಅಷ್ಟೊಂದು ಅನುಕೂಲಕರವಾಗಿಲ್ಲ. ಅಂದರೆ ನೀವು ಪ್ರಯತ್ನ ಮಾಡ್ತಾಯಿದ್ರೆ ಆ ಪ್ರಯತ್ನಗಳು ಸ್ವಲ್ಪ ಮುಂದಕ್ಕೆ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಒಂದು ವರ್ಷದಲ್ಲಿ ಏನಾಗುತ್ತಪ್ಪ ಅಂದರೆ ನಿಮ್ಗೆ ಎಷ್ಟೇ ಇದ್ದರೂ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತಕ್ಕಂಥದ್ದು ಇರಲ್ಲ. ಇನ್ನೂ ಮಾಡಬೇಕು, ಇನ್ನೂ ಏನೋ ಮಿಸ್ ಆಗ್ತಾ ಇದೆಯಲ್ಲ ಅನ್ನೋ ಒಂದು ಭಾವನೆ ಬರುತ್ತೆ. ಮತ್ತು ನಿಮ್ಮ ಎದುರುಗಡೆ ಇರ್ತಕ್ಕಂಥವ್ರಿಗೆ ನಿಮ್ಮ ಮೇಲೆ ಒಂದು ದ್ವೇಷ ಅಂತಕ್ಕಂಥದ್ದು ತುಂಬ ಹೆಚ್ಚಾಗುತ್ತೆ. ಯಾಕೆಂದರೆ ನೀವು ಅಷ್ಟು ಬೆಳೆಯೋದನ್ನು ನಾನು ಅವ್ರಿಗೆ ತಡ್ಕೊಳಕ್ಕಾಗ್ತಾ ಇರೋದಿಲ್ಲ. ನಿಮ್ಮ ಒಂದು ಕೇಡನ್ನು ಬಯಸುವಂತಹ ವ್ಯಕ್ತಿಗಳು ಜಾಸ್ತಿ ಆಗ್ತಾರೆ ಈ ಒಂದು ವರ್ಷದಲ್ಲಿ.
ಮತ್ತು ನೀವು.
ಏನು ಬಂಡವಾಳವನ್ನು ಇನ್ವೆಸ್ಟ್ಮೆಂಟ್ ಅಂತ ಮಾಡಿರ್ತೀರಲ್ವ, ಆ ಇನ್ವೆಸ್ಟ್ಮೆಂಟ್ ಮಾಡಿದ್ದಕ್ಕೆ ತಕ್ಕನಾಗಿರ್ತಕ್ಕಂಥ ಒಂದು ಪ್ರತಿಫಲ ಈ ವರ್ಷದಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗೋದಿಲ್ಲ. ಅದರಿಂದ ನಿಮಗೇನಪ್ಪ ಆಗುತ್ತೆ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ. ಸೊ ನಾನು ಏನು ಇನ್ವೆಸ್ಟ್ ಮಾಡಿದ್ರು ಕೂಡ ಆ ಇನ್ವೆಸ್ಟ್ಮೆಂಟು ಕೂಡ ನಿಮಗೆ ಬರ್ತಾ ಇಲ್ಲ ಅನ್ನೋ ಒಂದು ಬೇಜಾರು ನಿಮಗೆ ಯಾವಾಗಲೂ ಇರುತ್ತೆ. ವರ್ಷದಲ್ಲಿ ನೀವು ಮಾಡುವಂಥ ಖರ್ಚುಗಳು ವಿಪರೀತವಾಗಿರುತ್ತೆ. ಆದ್ದರಿಂದ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಖರ್ಚುಗಳನ್ನು ಅವಶ್ಯಕತೆ ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರ ನೀವು ನೀವು ಮಾಡಿರಿ. ದಯವಿಟ್ಟು ಅನಾವಶ್ಯಕ ಖರ್ಚುಗಳಾಗಿ ಅಥವಾ ಯಾರನ್ನೋ ಬೇರೆಯವ್ರನ್ನ ಮೆಚ್ಚೋಕ್ಕೋಸ್ಕರ ಅಥವಾ ಬೇರೆಯವ್ರು ನಿಮ್ಮನ್ನು ಹೊಗಳ್ಳಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ದಯವಿಟ್ಟು ನಿಮ್ಮ ಹಣವನ್ನು ಖರ್ಚು ಮಾಡ್ಕೊಳ್ಳೋಕೆ ಹೋಗಬೇಡಿ.
ಆದರೆ ಈ ಥರ ನೀವೇನಾದರೂ ಖರ್ಚುಗಳನ್ನು ಮಾಡ್ತಾ ಹೋದರೆ ನೀವು ನೆಕ್ಸ್ಟು ಸಾಲದ ಸುಳಿಗೆ ಸಿಲುಕೊಳ್ಳುವಂತಹ ಒಂದು ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತೆ. ಹುಷಾರಾಗಿರಿ.
ಇನ್ನು
ಪ್ರೈವೇಟ್ ರಂಗದಲ್ಲಿ ಉದ್ಯೋಗವನ್ನು ಮಾಡ್ತಾ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಇದು ಸ್ವಲ್ಪ ಸಂಕಷ್ಟದ ಸಮಯ ಅಂತಲೇ ಹೇಳ್ಬೋದು. ನಿಮ್ಮ ಜಾಬ್ ಅಂತಕ್ಕಂಥದ್ದು ಸೆಕ್ಯೂರಿಟಿ ನಿಮಗಿರೋದಿಲ್ಲ. ಯಾವಾಗ ಜಾಬ್ ತೆಗಿತಾರೋ, ಯಾವಾಗ ಲೇ ಆಫ್ ಆಗುತ್ತೋ ಅನ್ನೋ ಒಂದು ಭಯದಲ್ಲೇ ನೀವು ಬದುಕ್ತಾ ಇರ್ತೀರ. ಆ ಒಂದು ರೀತಿಯಾದಂಥ ವಾತಾವರಣ ನಿಮ್ಮ ಉದ್ಯೋಗದಲ್ಲಿ, ಪ್ರೈವೇಟ್ ಸೆಕ್ಟರಲ್ಲಿ ಇದು ತುಂಬ ನಡೀತಾ ಇದೆ ಇವಾಗ ಟ್ರೆಂಡಿಂಗಲ್ಲಿ. ಆದ್ದರಿಂದ ಅದರಲ್ಲಿ ಸ್ವಲ್ಪ ನಿಮಗೆ ಸ್ಥಿರತೆ ಅಂತಕ್ಕಂಥದ್ದು ಕಾಣಿಸ್ತಾ ಇರೋದಿಲ್ಲ. ಇನ್ನು ನಿಮ್ಮ ಒಂದು ಕಂಪನಿನಲ್ಲಿ ನೀವು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತೀರ. ಬಟ್ ನೀವು ಮಾಡ್ತಾ ಇರ್ತಕ್ಕಂಥ ಕಷ್ಟವನ್ನು ಯಾರೂ ಗುರುತಿಸೋದಿಲ್ಲ. ನಾನು ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ರು ಕೂಡ ನನಗೆ ಒಂದು ರೆಕಗ್ನೈಸೇಷನ್ ಸಿಗ್ತಾ ಇಲ್ಲ ಅಂತ ನೀವು ತುಂಬ ಒಂದು ದುಃಖ ಪಡ್ತೀರ. ಆ ರೀತಿಯಾದಂತಹ ವಾತಾವರಣವನ್ನು ನಿಮ್ಮ ಆಫೀಸಲ್ಲಿ ಇರುತ್ತೆ. ಆದಷ್ಟು ಈ ಒಂದು ವರ್ಷದಲ್ಲಿ ನಿಮಗೆ ಈ ಕೋರ್ಟ್ ಕೇಸುಗಳು ಏನಾದ್ರು ಇದ್ದರೆ ಆದಷ್ಟು ಈ ವರ್ಷದಲ್ಲಿ ಪೋಸ್ಟ್ಪೋನ್ ಮಾಡೋದು ಒಳ್ಳೆಯದು. ಯಾವುದೇ ರೀತಿಯಾದಂಥ ಪೊಲೀಸ್ ಕೇಸುಗಳು ಇವೆಲ್ಲವನ್ನ ಕೂಡ ಆದಷ್ಟು ನೀವು ದೂರ ಇರೋದೇ ಈ ವರ್ಷದಲ್ಲಿ ಉತ್ತಮವಾಗಿರುತ್ತೆ. ಯಾಕೆಂದರೆ ಶನಿ ಬಂದು ನಿಮ್ಮ ಒಂದು ರಾಶಿಯಲ್ಲೇ ಇದ್ದಾರೆ. ಸಾಡೆ ಸಾತಿ ಅಂತಕ್ಕಂಥದ್ದು ನಿಮ್ಮ ಜೊತೆಯಲ್ಲೇ ಇದೆ. ಆದ್ದರಿಂದ ನೀವು ಎಷ್ಟು ಹಾರ್ಡ್ ವರ್ಕ್ನ ನೀವು ಮಾಡ್ತಾ ಇರ್ತೀರೋ ಅಷ್ಟು ನೀವು ಒಂದು ಫಲಗಳನ್ನು ಕೊಡ್ತಾರೆ ನಿಮಗೆ ಶನಿದೇವರು. ಮತ್ತು ನಿಮಗೆ ಇರುವಂತಹ ಅಭ್ಯಾಸಗಳ ಬಗ್ಗೆ ದಯವಿಟ್ಟು ಜಾಗ್ರತೆ ವಹಿಸಿ. ಈ ರೀತಿ ಬೇರೆ ಬೇರೆ ವ್ಯಸನಗಳಿಗೆ ನೀವು ಗುರಿಯಾಗೋದಕ್ಕೆ ಕಾರಣ ಆಗ್ಬೋದು ಈ ವರ್ಷದಲ್ಲಿ. ದಯವಿಟ್ಟು ನೀವು ಈ ವ್ಯಸನಗಳಿಂದ ನೀವು ದೂರ ಇದ್ದರೆ ಒಳ್ಳೆಯದು. ವಿದೇಶದಲ್ಲಿ ನೀವು ಉದ್ಯೋಗಗಳನ್ನು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೂ ಕೂಡ ಅಷ್ಟೊಂದು ಹೇಳುವಂತಹ ಪರಿಸ್ಥಿತಿ ಏನಿಲ್ಲ. ಉದ್ಯೋಗ ಸಮಸ್ಯೆಗಳು ಎದುರಾಗಬಹುದು. ಈ ರೀತಿಯಾಗಿರುವುದರಿಂದ ದಯವಿಟ್ಟು ನೀವು ಸ್ವಲ್ಪ ಯಾವುದಾದ್ರು ಉದ್ಯೋಗವನ್ನು ಚೇಂಜ್ ಮಾಡಬೇಕು ಅಂದರೆ ಸ್ವಲ್ಪ ಯೋಚನೆ ಮಾಡಿ ಚೇಂಜ್ ಮಾಡಿ. ಆದರೆ ಸಡನ್ನಾಗಿ ನೀವು ಜಾಬ್ನ ನೀವು ಚೇಂಜ್ ಮಾಡಬೇಕು ಅಂತ ಜಾಬ್ನ ಕಳ್ಕೊಂಡ್ರೆ ನೆಕ್ಸ್ಟ್ ನಿಮಗೆ ಜಾಬ್ ಸಿಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ದೂರ ಪ್ರಯಾಣಗಳಾಗಿರ್ಬೋದು, ವಿದೇಶ ಪ್ರಯಾಣಗಳಾಗಿರ್ಬೋದು, ಅದನ್ನು ನೀವು ಆದಷ್ಟು ಪೋಸ್ಟ್ಪೋನ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಈ ಒಂದು ಸಮಯ ಅಂತಕ್ಕಂಥದ್ದು ನಿಮ್ಗೆ ಅಷ್ಟೊಂದು ಅನುಕೂಲಕರವಾಗಿಲ್ಲ. ಅದಕ್ಕೋಸ್ಕರ ನೀವು ಎಷ್ಟು ನೀವು ಇದನ್ನು ಮುಂದೂಡ್ತೀರೋ ಅಷ್ಟು ನಿಮಗೆ ಅನುಕೂಲಕರವಾಗಿ ಇರುತ್ತೆ. ಮತ್ತು ಯಾವ್ದಾದ್ರು ವೀಸಾಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಇದ್ದರೆ ಅದು ಕೂಡ ಸ್ವಲ್ಪ ಪ್ರಾಬ್ಲಮಲ್ಲಿ ಇರೋದಕ್ಕೆ ಕಾಣಿಸುತ್ತೆ. ಇನ್ನು ತೀರ್ಥಯಾತ್ರೆಗಳಿಗೆ ಹೋಗೋದಾಗಿರಬಹುದು, ಅಥವಾ ಮನೆಯಲ್ಲಿ ಯಾವುದಾದ್ರೂ ಪೂಜೆಗಳು, ಹೋಮಗಳು, ಹವನಗಳು ಏನಾದ್ರು ಮಾಡಬೇಕು ಅಂದರೆ ಅದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ನೀವು ಯಾವ ರೀತಿಯ ಪೂಜೆಗಳನ್ನು ಬೇಕಾದರೂ ನೀವು ಮಾಡ್ಕೊಳ್ಬೋದು, ಅದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಸಂತಾನಗಳಿಂದ ನಿಮಗೆ ಸಮಸ್ಯೆ ಕಾಡ್ತಾ ಇದೆ. ಸಂತಾನದಿಂದ ಅಂದರೆ ನಿಮ್ಮ ಮಕ್ಕಳು ನೀವು ಹೇಳಿದ ಮಾತನ್ನು ಕೇಳದೇ ಇರೋದು, ಮಾರ್ಕ್ಸು ಕಡಿಮೆ ತಗೊಳ್ಳೋದಾಗಿರ್ಬೋದು, ಸ್ಕೂಲಲ್ಲಿ ಡಿಸಿಪ್ಲಿನಲ್ಲಿ ಇಲ್ಲದೆ ಇರೋದು, ಈ ರೀತಿಯಾಗಿ ನಿಮಗೆ ಒಂದು ಕಂಪ್ಲೇಂಟ್ಸ್ ಅಂತಕ್ಕಂಥದ್ದು ನಿಮ್ಮ ಟೀಚರ್ಸಿಂದ ಕೇಳುವಂತಹ ಒಂದು ಸಾಧ್ಯತೆ ಜಾಸ್ತಿ ಆಗಿರ್ತಾ ಇರುತ್ತೆ. ಅವರಿಂದ ಕೆಲವೊಂದು ಸಂದರ್ಭದಲ್ಲಿ ಧನನಷ್ಟವೂ ಕೂಡ ಆಗುತ್ತೆ. ಏಕೆಂದರೆ ಒಂದು ಡಿಸಿಪ್ಲಿನರಿ ಲೈಫ್ ಅಂತಕ್ಕಂಥದ್ದು ನಿಮ್ಮ ಮಕ್ಕಳು ಫಾಲೋ ಮಾಡ್ತಾ ಇರಲ್ಲ. ಸೊ ಇಂಥ ವಿಷಯದಲ್ಲಿ ಏನಾಗುತ್ತೆ ಅಂತಂದರೆ ಆದಷ್ಟು ನಿಮಗೆ ಒಂದು ಬ್ಯಾಡ್ ಒಪಿನಿಯನ್ನೇ ನಿಮ್ಮ ಸ್ಕೂಲಿಂದ ನಿಮಗೆ ಸಿಗ್ತಾ ಇರುತ್ತೆ. ಇನ್ನು ಪ್ರೀತಿ ಪ್ರೇಮದಲ್ಲಿ ತೊಡಗಿರ್ತಕ್ಕಂಥ ಒಂದು ಪ್ರೇಮಿಗಳಿಗೆ ಏನಾಗುತ್ತಪ್ಪ ಅಂದರೆ ಇಬ್ಬರ ಮಧ್ಯೆ ಒಂದು ವೈಮನಸ್ಸು ಅಂತಕ್ಕಂಥದ್ದು ಜಾಸ್ತಿ ಆಗ್ತಾ ಇರುತ್ತೆ. ಇದರಿಂದ ನೀವು ದೂರ ಆಗುವಂತಹ ಸಂಭವತೆ ಕೂಡ ಇರುತ್ತೆ. ಮತ್ತು ನೀವೇನಾದರೂ ಮದುವೆ ಮಾಡ್ಕೊಳ್ಬೇಕು ಅನ್ನೋ ಪ್ರಯತ್ನಗಳಿದ್ದರೆ ಅದು ಕೂಡ ನಿಮ್ಮ ಈ ಒಂದು ವರ್ಷದಲ್ಲಿ ಅದು ಸಾಧ್ಯವಾಗುವುದಿಲ್ಲ. ಆದಷ್ಟು ಇದನ್ನು ನೀವು ಮುಂದಿನ ವರ್ಷಕ್ಕೆ ಪೋಸ್ಟ್ಪೋನ್ ಮಾಡ್ಕೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನು ಮುಖ್ಯವಾಗಿ ರಾಜಕೀಯದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಸ್ವಲ್ಪ ನೀವು ಯಾವುದಾದ್ರೂ ಒಂದು ಕೋರ್ಟ್ ಕೇಸಲ್ಲಿ ನೀವೇ ಹೋಗಿ ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಆದ್ದರಿಂದ ನೀವು ಮಾಡುವಂಥ ಕೆಲಸಗಳಲ್ಲಿ ಯಾವುದೇ ರೀತಿಯಾಗಿ ನೀವು ಒಂದು ಏನಾದರೂ ಯಾರಾದರೂ ಹೆಲ್ಪ್ ಮಾಡುವಾದರೂ ಕೂಡ ನೀವು ಹತ್ತು ಸರಿ ಯೋಚನೆ ಮಾಡಿ ಮಾಡಿ. ಯಾಕೆಂದರೆ ಬೇರೆ ಯಾರೋ ಮಾಡಿರುವಂಥ ತಪ್ಪುಗಳಿಗೆ ನಿಮ್ಮನ್ನು ಹೊಣೆಯಾಗಿ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಇನ್ನು ಈ ಚಿತ್ರರಂಗಕ್ಕೆ ಸಂಬಂಧಪಟ್ಟಂತೆ ಈ ಸೋಷಿಯಲ್ ಮೀಡ್ಯಾದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಏನಪ್ಪ ಅಂದರೆ ಅವಕಾಶಗಳು ಇನ್ನೇನು ಬಂದು ನಮಗೆ ಬರ್ತಾ ಇದೆ ಅಂತ ಅಂದ್ಕೊಂಡು ಆದಷ್ಟು ನಿಮಗೆ ಅದು ಕೈ ಜಾರಿ ಹೋಗುವಂಥ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಇನ್ನೇನು ಬಂತಪ್ಪ ನಮಗೆ ಪ್ರಾಜೆಕ್ಟು, ಇನ್ಮೇಲೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ನೀವು ಅಂದ್ಕೊಳ್ತಾ ಇರೋಷ್ಟೊತ್ತಿಗೆ ಆ ಒಂದು ಪ್ರಾಜೆಕ್ಟ್ಗಳು ಬೇರೆಯವ್ರ ಕೈ ಸೇರುತ್ತೆ. ಇದರಿಂದ ನಿಮಗೆ ತುಂಬ ನಿರಾಶೆ ಆಗುತ್ತೆ. ಇನ್ನು ಈ ಗಂಡ ಹೆಂಡತಿ ಸಂಬಂಧಗಳು ಯಾವುದಪ್ಪ ಇರುತ್ತೆ ಅಂದರೆ ಒಳ್ಳೆ ಹಾವು ಒಂದು ಮುಂಗ್ಸಿ ಥರ ನೀವು ಕಿತ್ತಾಡ್ಕೊಂಡೇ ಇರ್ತೀರ ಈ ಒಂದು ವರ್ಷದ ಅವಧಿಯಲ್ಲಿ. ಯಾಕೆ ಅಂತಂದರೆ ನಿಮ್ಮ ಇಬ್ಬರ ಮಧ್ಯೆ ಒಂದು ಸಾಮರಸ್ಯತೆ ಅಂತ ಇರೋದಿಲ್ಲ. ನೀವೊಬ್ಬರ ಮಾತು ಒಬ್ಬರು ಕೇಳೋದಿಲ್ಲ. ನನ್ನ ಮಾತು ಗೆಲ್ಲಬೇಕು ಅಂತ ಗಂಡ ಹೇಳಿದ್ರೆ ನನ್ನ ಮಾತು ಗೆಲ್ಲಬೇಕು ಅಂತ ಹೆಂಡತಿ ಹೇಳ್ತಾ ಇರ್ತಾರೆ. ಈ ರೀತಿಯಾಗಿ ಒಂದು ಲಾಟ್ಸ್ ಆಫ್ ಡಿಫ್ರೆನ್ಸಸ್ ಅಂತಕ್ಕಂಥದ್ದು ನಿಮ್ಮ ಒಂದು ಒಪಿನಿಯನ್ಸ್ ಚೇಂಜಸ್ ಆಗ್ತಾ ಹೋಗ್ತಾ ಇರುತ್ತೆ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಕುಟುಂಬದಲ್ಲಿ ಒಂದು ಸಾಮರಸ್ಯ ಅಂತಕ್ಕಂಥ ಇರೋದಿಲ್ಲ. ಮನೇಲಿ ಯಾವಾಗಲೂ ಕೂಡ ಒಂದು ವಾತಾವರಣ ಅಂತಕ್ಕಂಥದ್ದು ಒಂದು ಕೆಟ್ಟ ವಾತಾವರಣ ಅಂತದ್ದು ಇರುತ್ತೆ. ಮತ್ತು ಈ ವರ್ಷದಲ್ಲಿ ನೀವು ಒಂಥರ ಕನ್ಫ್ಯೂಸ್ಡ್ ಆಗಿರ್ತೀರ. ಮುಂದೆ ನಾನು ಏನು ಮಾಡಬೇಕು, ಅಥವಾ ಈ ಥರ ಒಂದು ವ್ಯಾಪಾರ ಮಾಡಬೇಕಾ, ಒಂದು ಉದ್ಯೋಗ ಮಾಡಬೇಕಾ, ಈ ಥರ ಒಂದು ತುಂಬ ಕನ್ಫ್ಯೂಷನ್ ಇರ್ತೀರ. ಒಂದು ಜಾಬ್ ಬಂದರೂ ಕೂಡ ಇದಕ್ಕೆ ಹೋಗಬೇಕಾ ಬೇಡವಾ ಅನ್ನೋ ರೀತಿಯಾಗಿ ಒಂಥರ ನಿಮಗೆ ಕನ್ಫ್ಯೂಸ್ಡ್ ಮೈಂಡ್ ಇರುತ್ತೆ. ಆದ್ದರಿಂದ ನೀವು ಆದಷ್ಟು ನಿಮ್ಮ ಮಾನಸಿಕ ಆರೋಗ್ಯದ ಬಗ್ಗೆ ತುಂಬ ಗಮನವನ್ನು ವಹಿಸಬೇಕಾಗುತ್ತೆ. ನೀವು ಯೋಗ, ಮೆಡಿಟೇಷನ್ ಮಾಡೋದು, ವ್ಯಾಯಾಮಗಳು, ಫಿಸಿಕಲ್ ಎಕ್ಸಸೈಸ್ ಈ ಥರ ಮಾಡಿಕೊಂಡು ಸ್ವಲ್ಪ ನಿಮ್ಮ ಮನಃಶಾಂತಿಯನ್ನು ಕಾಪಾಡ್ಕೊಳ್ಳಿ. ಇಲ್ಲ ಅಂತಂದರೆ ತುಂಬ ನೀವು ಮಾತನಾಡುವ ಭರದಲ್ಲಿ ತುಂಬ ಹೆಚ್ಚು ಮಾತುಗಳಾಡ್ಬಿಟ್ಟು ಮತ್ತೆ ನಿಮ್ಮ ಕುಟುಂಬದವರೊಂದಿಗೆ ನೀವೇ ವಿಲನ್ಗಳಾಗ್ತೀರಾ.
ಇನ್ನು ನಿಮ್ಮ
ಕುಟುಂಬದಿಂದ ನೀವು ದೂರ ಹೋಗಿ ಇರತಕ್ಕಂಥದ್ದು ಮತ್ತು ಕುಟುಂಬದಲ್ಲಿ ಒಂದು ಬೆಂಬಲ ಇಲ್ಲದೆ ಇರತಕ್ಕಂಥ ವಾತಾವರಣ ನಿಮಗೆ ನಿರ್ಮಾಣವಾಗುತ್ತೆ. ಮತ್ತು ಯಾರನ್ನು ಕೂಡ ಬ್ಲೈಂಡಾಗಿ ನಂಬಿ ದಯವಿಟ್ಟು ನೀವು ಇನ್ವೆಸ್ಟ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನಿಮಗೆ ತುಂಬ ನಷ್ಟ, ಧನ ನಷ್ಟ ಕಾಣಿಸ್ತಾ ಇದೆ. ಅದರಿಂದ ಯಾರನ್ನು ಕೂಡ ನೀವು ಈ ಒಂದು ಟೈಮಲ್ಲಿ ನಂಬಕ್ಕೆ ಹೋಗಬೇಡಿ. ಅವರಿಂದ ನಿಮಗೆ ತುಂಬ ದೊಡ್ಡ ನಷ್ಟ ಅಂತ ಸಂಭವಿಸುತ್ತೆ. ಯಾಕೆಂದರೆ ಅವರು ತಮ್ಮ ಲಾಭಕ್ಕೋಸ್ಕರ ನಿಮ್ಮನ್ನು ಮೋಸ ಮಾಡಲಿಕ್ಕೆ ರೆಡಿಯಾಗಿರ್ತಾರೆ. ದಯವಿಟ್ಟು ಅಂಥ ಮೋಸದ ಬಲೆಗೆ ನೀವು ಬೀಳಬೇಡಿ. ಇನ್ನು ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ನಾವು ನೋಡೋದಾದರೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅಂತಕ್ಕಂಥದ್ದು ಕಡಿಮೆ ಆಗುತ್ತೆ ನಿಮಗೆ. ಓದುವಾಗ ಸ್ವಲ್ಪ ಕಾನ್ಫಿಡೆನ್ಸ್ ಅಂತ ಇರುತ್ತೆ ಇಲ್ಲದೆ ಇರ್ತಕ್ಕಂಥದ್ದು, ನಾನು ಎಕ್ಸಾಮ್ ಚೆನ್ನಾಗಿ ಮಾಡ್ತೀನೋ ಇಲ್ವೋ ಅನ್ನೋ ಒಂದು ಅನುಮಾನ ನಿಮ್ಮಲ್ಲೇ ಇರ್ತಕ್ಕಂಥದ್ದು, ಓದೋಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗುವಂಥ ರೀತಿಯಲ್ಲಿ ಈ ವರ್ಷ ಇರುತ್ತೆ. ಮತ್ತು ಇದಕ್ಕೆ ಪರಿಹಾರಗಳೇನಪ್ಪ ಅಂತ ನಾವು ನೋಡೋದಾದರೆ, ನೀವು ಸಾಧ್ಯವಾದಷ್ಟು ಈ ವರ್ಷ ನೀವು ಶನಿಗೆ ಪೂಜೆಯನ್ನು ಮಾಡ್ತಕ್ಕಂಥದ್ದು ಅಂದರೆ ಪ್ರತಿ ಶನಿವಾರ ನೀವು ಶನಿದೇವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಎಳ್ಳಿನ ದೀಪವನ್ನು ಹಚ್ಚೋದಾಗಿರ್ಬೋದು, ಅಥವಾ ಎಳ್ಳಿನ ಎಣ್ಣೆಯಿಂದ ನೀವು ಶನೀಶ್ವರನಿಗೆ ನೀವು ಅಭಿಷೇಕವನ್ನು ಮಾಡೋದಾಗಿರ್ಬೋದು, ಮತ್ತು ಬಡವರಿಗೆ ಸಹಾಯವನ್ನು ಮಾಡೋದರಿಂದ ನಿಮಗೆ ಶನಿ ಕೊಡುವಂತಹ ಈ ಒಂದು ಕೆಲವು ತೊಂದರೆಗಳಿಂದ ನೀವು ಪಾರಾಗ್ಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.